False. True, true. One need not to wear a helmet while riding a motorbike. False. Train runs on tracks. True. Walking short distance is a good exercise. True. Cycle rickshaws use petrol. Traffic police only catch thieves on road. False. An air hoistress drives a truck. ಏರ್ ಅಂತ ಇದೆ ಸೇಲರ್ ಸೇಲರ್ ಏನು ನೋಡಿಸ್ತಾರೆ ಟಿಕೆಟ್ ಚೆಕ್ಕರ್ ಎಲ್ಲಿರ್ತಾರೆ ಟಿಕೆಟ್ ಚೆಕ್ಕರ್ ಎಲ್ಲಿರ್ತಾರೆ ಅಲ್ಲಿ ಇರ್ತಾರೆ ಟಿಕೆಟ್ ಚೆಕ್ಕರ್ ಎಲ್ಲಿರ್ತಾರೆ ಅಲ್ಲಿ ಇರ್ತಾರೆ ಲೋಡರ್ ಲೋಡರ್ ಅವರು ಸಹ ಶಿಪ್ ಇರ್ತಾರೆ ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ವಸ್ತುಗಳನ್ನ ಸಾಗಣೆ ಮಾಡ್ತಾರೆ ಎಕ್ಸ್ಪೋರ್ಟ್ ಮಾಡ್ತಾರೆ ಆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಅದು ನೀರಿನ ಮೂಲಕ ನೀರಲ್ಲಿ ಹೋಗುವಂತ ದೊಡ್ಡ ದೊಡ್ಡ ಹಡಗುಗಳು ಹಡಗುಗಳಿಗೆ ಶಿಪ್ ಅಂತ ಹೇಳೋದು ಆ ಹಡಗಿನ ಮೂಲಕ ಇಲ್ಲಿನ ಒಂದು ಸರ್ಕುಗಳನ್ನ ಅಲ್ಲಿಗೆ ಸಾಗಿಸ್ತೀವಿ ಅಲ್ಲಿನ ಅಲ್ಲಿಂದ ನಮಗೆ ಬೇನೇನ್ ಬೇಕೋ ಅಲ್ಲಿಂದ ನಾವು ಅಲ್ಲಿಂದ ತರಿಸ್ಕೊಂತೀವಿ ಸೊ ಅದನ್ನ ಲೋಡ್ ಮಾಡಕ್ ಇರ್ತಾರಲ್ವಾ ಅವರಿಗೆ ಲೋಡರ್ ಅಂತ ಹೇಳ್ತೀವಿ ಲೋಡರ್ ಯಾವುದಕ್ಕೆ ಯೂಸ್ ಮಾಡ್ತೀವಿ ಶಿಪ್ ಎಲ್ಲಿರ್ತಾರೆ ಶಿಪ್ ಇರ್ತಾರೆ ಏರ್ ಹೈಸ್ಪೆಸ್ ಎಲ್ಲಿ ಏರೋಪ್ಲೇನ್ ಬಸ್ ಕಂಡಕ್ಟರ್ ಯಾವ್ದಲ್ಲಿ ಸ್ಟೇಷನ್ ಮಾಸ್ಟರ್ ಯಾವ್ದಲ್ಲಿ ಸ್ಟೇಷನ್ ಮಾಸ್ಟರ್ ಇರ್ತಾರೆ ಟ್ರೈನ್ ಇರ್ತಾರೆ ಪೈಲಟ್ ಅಲ್ಲಿರ್ತಾರೆ ಏರೋಪ್ಲೇನ್ ಅಲ್ಲಿ ನಂಗೆ ಗೊತ್ತಿಲ್ಲ ಐ ಆಮ್ ಅ ಲಾರ್ಜ್ ರೋಡ್ ವೆಹಿಕಲ್ ಐ ಕ್ಯಾರಿ ಮೆನಿ ಪೀಪಲ್ ಎಟ್ ಎ ಟೈಮ್ ವಿಚ್ ಇಸ್ ಅ ಲಾರ್ಜ್ ರೋಡ್ ವೆಹಿಕಲ್ ಮೆನಿ ಪೀಪಲ್ನ ತಗೊಂಡು ಹೋಗುವಂಥದ್ದು ಬಸ್ ಐ ಆಮ್ ಅ ಲಾರ್ಜ್ ರೋಡ್ ವೆಹಿಕಲ್ ಐ ಕ್ಯಾರಿ ಗೂಡ್ಸ್ ಗೂಡ್ಸ್ ಕ್ಯಾರಿ ಮಾಡುವಂಥದ್ದು ಲಾರ್ಜ್ ವೆಹಿಕಲ್ ಯಾವುದು ರೋಡ್ ವೆಹಿಕಲ್ ಕೇಳ್ತಾ ಇದ್ದೀನಿ ನಾನು ದೊಡ್ಡದು ಟ್ರಕ್ ಟ್ರಕ್ ಏನು ಟ್ರಕ್ ಟ್ರಕ್ ಸ್ಪೆಲಿಂಗ್ ಏನು ड्रीम्सिंग गुडमस्ट मोड ट्रांसपोर्ट मोड ट्रांसपोर्ट रोड ट्रांसपोर्ट फास्टेस्ट मेड मोड ट्रांसपोर्ट आंत क्रेन आगते ಯಾವ್ದು ಬೇಕಾದ್ರೂ ಆಗ್ಬೋದು ಸೊ ಫಾಸ್ಟೆಸ್ಟ್ ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಯಾವುದು ಏರೋಪ್ಲೇನ್ ಏರೋಪ್ಲೇನ್ ಸ್ಪೆಲ್ಲಿಂಗ್ ಏನು ಎ ಇ ಆರ್ ಆರ್ ಓ ಏರೋ ಪಿ ಎಲ್ ಎನ್ ಇ ಪ್ಲೇನ್ ಏರೋಪ್ಲೇನ್ ಅಂಡ್ ದ ನೆಕ್ಸ್ಟ್ ಡೌನ್ ಐ ಆಮ್ ಅ ಟೂ ವೀಲರ್ ಐ ಡೋಂಟ್ ಯೂಸ್ ಫೀಲ್ ಫ್ಯೂಲ್ ಟೂ ವೀಲರ್ ಯಾವ್ದು ಫ್ಯೂಲ್ ಯೂಸ್ ಮಾಡಲ್ಲ ಯಾವ್ದದು स्पेली सैकल सीवी बल रेल रेल मेल ओडो हम वेहिकल

ಹಸಿ ಆರ್ ಕಾರ್ ವೆರಿ ಗುಡ್ ಮೂವ್ ಆನ್ 3 व्हील्स 3 व्हील्स ಅಲ್ಲಿ ಹೋಗುವಂತ vehicles ಯಾವುದು 3 व्हील्स ಯಾವುದು ಕಿರುತ್ತೆ ಬುಲಕಾರ್ ಬುಲಕಾರ್ ಟิก 4 ಇರುತ್ತೆ ಸಾರಿ ಬುಲಕಾರ್ ಟิก 2 ಇರುತ್ತೆ ಆ ಆಟೋ ರಿಕ್ಷಾ ಎಸ್ ಆಟೋ ರಿಕ್ಷಾ ಮತ್ತೆ ಸೈಕಲ್ ರಿಕ್ಷಾ ಸೈಕಲ್ ಮೊದಲು ಇರ್ತಾ ಇತ್ತು ನಿಮಗೆ ಇಲ್ಲಿ ಗೊತ್ತಿವಾಗ್ಲೂ ಇರುತ್ತೆ ಒಂದೊಂದು ನಮ್ ಬೇರೆ ಸ್ಟೇಟ್ ಗಳೆಲ್ಲ ನೋಡಿರುತ್ತೆ ಬಟ್ ಇಲ್ಲಿ ಅಷ್ಟಿಲ್ಲ ನಮ್ಮ ಕರ್ನಾಟಕದಲ್ಲಿ ಸೊ ಆಟೋ ರಿಕ್ಷಾ ಮತ್ತೆ ಸೈಕಲ್ ರಿಕ್ಷಾ ಆಟೋ ರಿಕ್ಷಾ ಟಿ ಓ ಆಟೋ ರಿಕ್ಷಾ ಆರ್ ಐ ಸಿ ಕೆ ರಿಕ್ ಎಸ್ ಎಚ್ ಎ ಡಬ್ಲ್ಯೂ ರಿಕ್ಷಾ ಆಟೋ ರಿಕ್ಷಾ ಅಂಡ್ ದೆನ್ ಸೈಕಲ್ ರಿಕ್ಷಾ ಸಿ ವೈಸಿಯಲ್ಲಿ ಸೈಕಲ್

ಎ ಅಂತ ಬಂದಾಗ ಏನ್ ಸ್ಪೆಲ್ಲಿಂಗ್ ಯೂಸ್ ಮಾಡಬೇಕು ನೋ ಎ ಐ ಎ ಐ ಟಿ ಆರ್ ಎ ಐ ಎನ್ ಟ್ರೇನ್ ಟಿ ಆರ್ ಟ್ರ ಆದರೆ ಅಂತ ಬಂದಾಗ ಎ ಐ ನ ಯೂಸ್ ಮಾಡಬೇಕು ಟಿ ಆರ್ ಎ ಐ ಎನ್ ಟ್ರೇನ್ ಅಂಡ್ ದೆನ್ ದಿಸ್

ಸಂಜೀವ ಆನ್ಸರ್ಸ್ ಬರಿ ಬಿಗ ಬೇಗ ಈ ಕೇಳ್ತೀನ್ ಕ್ವೆಶ್ಚನ್ಸ್ ನಿಮಿಗೂ ನೋ ಡ್ಯಾಶ್ ಆರ್ ಯೂಸ್ಡ್ ಟು ಸಿ ಎ ಆರ್ ಕಾರ್ ರೈಟ್ ದಿ ನೇಮ್ಸ್ ಆಫ್ ದೀಸ್ ವಾಹಿಕಲ್ಸ್ ಇನ್ ದ ಫಾಲೋವಿಂಗ್ ಟೇಬಲ್ ಅಂತ ಇದೆ ವಾಹಿಕಲ್ಸ್ ದಟ್ ಟ್ರಾವೆಲ್ ಆನ್ ಲ್ಯಾಂಡ್ ಲ್ಯಾಂಡ್ ಮೇಲ್ ಟ್ರಾವೆಲ್ ಆಗದ ಯಾವ ದಯವದು ಕಾರ್ ಬಸ್ ವಾಹಿಕಲ್ಸ್ ದಟ್ ಟ್ರಾವೆಲ್ ಆನ್ ವಾಟರ್ ಯಾವ ದಯವದು ಶಿಪ್

मेड आफ आगे स्पेली वाइजी अल्दी स्पेली ಸಿ ಹೆಚ್ಂಚ್ ಆಯಿತು ಚೇರ್ ಚ ಸಿ ಹೆಚ್ ಎ ಅಂತ ಬಂದಾಗ ಯಾವ್ದು ಸ್ಪೆಲ್ಲಿಂಗ್ ಬರಬೇಕು ಅಂತ ಹೇಳಿದೆ ಚೇರ್ ನೇಮ್ ಟೂ ಎಟ್ ಇಸ್ ಮೇಡ್ ಅಪ್ ಆಫ್ ಮೆಟಲ್ ಮೆಟಲ್ ನಿಂದ ಆಗಿರುವಂತಹ ಟೂ ಥಿಂಗ್ಸ್ ಯಾವುದು ಸ್ಪೂನ್ ಹ್ಮ್ ಪ್ಲೇಟ್ ಸ್ಪೆಲಿಂಗ್ ಏನು ಪಿ ಎ ಇ ಸ್ಪೂನ್ ಎ ಪ್ಲ ಪಿಎಲ್ ವೆರಿ ಗುಡ್ ಅಂಡ್ ದೆನ್ ಕ್ಲೇ ಇಂದ ಆಗಿರುವಂತಹ ಎರಡು ವಸ್ತು ಯಾವ್ದಾದ್ರು ಹೇಳಿ ಕ್ಲೇ ಅಂತಂದ್ರೆ ಮಣ್ಣು ಹ್ಮ್ ಡಾಲ್ ಹ್ಮ್ ಡಾಲ್ ಡಾಲ್ ಸ್ಪೆಲಿಂಗ್ ಹೇಳಿ ல் அந்த வசு உம் உம் ஸ்பெலிங் ಗ್ಲಾಸ್ ಎರಡು ವಸ್ತು ಯಾವ್ದು ಯಾವುದು ಮಿರರ್ ಮಿರರ್ ಆರ್ ಆರ್ ಓ ಆರ್ ಮಿರರ್ ಕಂಟೈನರ್ ಅಂತ ಹೇಳ್ಬೋದು ಕಂಟೈನರ್ कंटेनर e so, स्पेलिंग है नो सी ओ एन क ए आई एन टी ई आर आर कंटेनर सो नेक्स्ट क्वेश्चन बंदो द स्ट्रेंथ ऑफ अ हाउस और अ थिंग डिपेंड्स अपॉन द यादरूमेल डिपेंड ಆಗಿರುತ್ತೆ ಮನೆ ಸ್ಟ್ರೆಂತ್ సైజ్ ಮೇಲ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಮೇಲ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಮೇಲೆ ಮನೆ ಕಟ್ಟಕ್ಕೆ ಯಾವ ಯಾವ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಎಷ್ಟು ಒಳ್ಳೆದ್ ಮೆಟೀರಿಯಲ್ ಯೂಸ್ ಅಂದ್ರೆ ಕಡಿಮೆ ಮೆಟೀರಿಯಲ್ ಯೂಸ್ ಮಾಡಿದೀವ ಆಗಿರುತ್ತೆ ಚೆನ್ನಾಗಿರೋದು ಜಾಸ್ತಿ ಕಾಸ್ಟ್ಲಿ ಇರೋದು ಒಳ್ಳೆ ಮಾಡಿದ್ರೆ ಮನೆ ಗಟ್ಟಿ ಇರುತ್ತೆ ಸೊ ಟೊಳ್ಳು ದುಡ್ಡು ಕಡಿಮೆ ಅಂತ ಹೇಳ್ಬಿಟ್ಟು ಅದು ಇದು ಅಂತಂದಿದ್ದ ತಗೊಂಬಂದು ಮನೆ ಕಟ್ಟಿದ್ರೆ ಬೇಗ ಹಾಳಾಗೋಗುತ್ತೆ ದ ಸ್ಟ್ರೆಂತ್ ಸ್ಟ್ರೆಂತ್ ಯಾವ್ದು ಗಟ್ಟಿ ಇದೆ ಅಂತ ನೋಡಕ್ಕೆ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಸ್ ಡಿಪೆಂಡ್ ಆಗಿರುತ್ತೆ No, a tent is built with dash. A tent with other tent is built with dash cloth cloth spilling claw Hey Let her think Clo T H Th Cloth. ವಾಲ್ ಬುಕ್ ಆಂಡ್ ಕಂಪ್ಯೂಟರ್ ಆರ್ ಎಕ್ಸಾಂಪಲ್ ಆಫ್ ಡ್ಯಾಶ್ ಥಿಂಗ್ಸ್ ಒಪೇಕ್ ಆರ್ ಟ್ರಾನ್ಸ್ಪರೆಂಟ್ ವೆರಿ ಗುಡ್ ಒಪೇಕ್ ಅಂತ ಅಂದ್ರೆ ಯಾವ್ದು ಯಾವ ವಸ್ತುಗಳಿಂದ ನಾವು ಪಾರದರ್ಶಕತೆ ನೋಡಿ ಈ ಕಡೆಯಿಂದ ಆ ಕಡೆ ಕಾಣಿಸಲ್ಲ ಗ್ಲಾಸ್ ಅಲ್ಲಿ ಆದರೆ ನೋಡಿದ್ರೆ ಈ ಕಡೆಯಿಂದ ನೋಡಿದ್ರೆ ಆ ಕಡೆ ಕಾಣಿಸುತ್ತೆ ಅದನ್ನ ನಾವು ಟ್ರಾನ್ಸ್ಪರೆಂಟ್ ಅಂತ ಹೇಳ್ತೀವಿ ಅಂತ ಅಂದ್ರೆ ಕಾಣಿಸುತ್ತೆ ಅದು ಬ್ಲರ್ ಆಗಿ ಕಾಣಿಸುತ್ತೆ ಫುಲ್ ಕ್ಲಿಯರ್ ಆಗಿ ಕಾಣಿಸಲ್ಲ ಅದನ್ನ ಟ್ರಾನ್ಸ್ಲ್ಯೂಸನ್ ಮೆಟೀರಿಯಲ್ಸ್ ಅಂತ ಹೇಳ್ತೀವಿ ಅಂತ ಹೇಳ್ತೀವಿ ಇಲ್ಲಿ ಅವರು ವಾಲ್ ವಾಲ್ ಗೋಡೆ ಬುಕ್ಕು ಇವೆಲ್ಲ ಯಾವ ಮೆಟೀರಿಯಲ್ ಅಂತ ಕೇಳ್ತಾ ಇದಾರೆ ಬುಕ್ ಇಂದ ನೋಡಿದ್ರೆ ಆ ಕಡೆ ಕಾಣಿಸುತ್ತಾ ಕಾಣಿಸಲ್ಲ ಮತ್ತೆ ಗೋಡೆಯಿಂದ ಈ ಕಡೆಯಿಂದ ನೋಡಿದ್ರೆ ಪಕ್ಕದ ಏನು ಪಕ್ಕ ಏನಿದೆ ಕಾಣಿಸುತ್ತಾ ಕಾಣಿಸಲ್ಲ ಸೊ ಅದು ಯಾವ ಮೆಟೀರಿಯಲ್ ಒಪ್ಪ ಮೆಟೀರಿಯಲ್ ಸೊ ರಿವರ್ಸ್ fruits are example of dash things rivers soils fruits are examples of dash things natural artificial Difficial. artificial na rivers soil, fruits, artificial rivers soils fruits are artificial no no artificial in factory prepare you no river na. Real, natural, natural, natural thing ado yeah natural do. thing lemonade is a liquid but lemon is a huh? ಲೆಮನೇಡ್ ಇಸ್ ಅ ಲಿಕ್ವಿಡ್ ಲೆಮನ್ ಇಸ್ ಗಟ್ಟಿ ಲಿಕ್ವಿಡ್ ಅಂದ್ರೆ ನೀರು ಗ್ಯಾಸ್ ಅಂದ್ರೆ ಗಾಳಿ ನೆನ್ಪಿಟ್ಕೊಳ್ಳಿ ಲೆಮನೇಡ್ ಅಂತ ಅಂದ್ರೆ ನಿಂಬೆಹಣ್ಣಿನ ಹಣ್ಣಿನ ಅದು ಲಿಕ್ವಿಡ್ ಆಗಿದೆ ಲೆಮನ್ ಆಗಾದ್ರೆ ಯಾವ ಶೇಪ್ ಲೆಮನ್ ಆಗಾದ್ರೆ ಯಾವ ಶೇಟ್ ಅಲ್ಲಿ ಇದೆ ಅದು ಲೆಮನ್ ಗಟ್ಟಿ ಇರುತ್ತೆ ಅಲ್ವಾ ಅದಕ್ಕೆ ಅದು ಸಾಲಿಡ್ ಗೊತ್ತಾಯ್ತಾ give reasons a book is made of paper but an umbrella is not made of paper answer the following the, answer the following questions distinguish between transparent translucent and opaque materials with the help of examples transparent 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 mm. we can see through it clearly mm. example glass we ಅದ್ರಿಂದ ನಾವು ನೋಡಕ್ ಆಗೋಲ್ಲ ಎಕ್ಸಾಂಪಲ್ ಏನು ವೆರಿ ಗುಡ್ ಕಾಂಕ್ರೀಟ್ ಹೌಸಸ್ last long but mud houses don't why and this, but, mm, mud houses mm, build are made up of mm, weak materials mm, weak materials and hence, hence mm, they does the not lock as long concrete, as concrete, concrete houses. houses distinguish between metal and plastic with the help metal. of examples metal mm. that it is, is metal is strong. strong metal is strong and, and sh shiny surface ah, yes it has shiny, shiny surface, surface. No? example mm. spoon mm. plastic plastic we can easily to carry another సారి ఈజీ టు ఈ డిస్టింగ్విష్వీన్ సిడ్స్ లిక్విడ్స్ అండ్ గ్యాసెస్ సాలిడ్స్ అంద్రవిడ్స్ అందాస్ అిడ్ మీన్స్ ఇట్ హ్యాస్ అ పర్టిక్యులర్ శేప్ సైజ్ ಕ್ಯಾನ್ ಫೀಲ್ ಇಟ್ ಓಕೆ ದೆನ್ ಲಿಕ್ವಿಡ್ ಅಂತ ಅಂದ್ರೆ ಇಟ್ ಡಸ್ ನಾಟ್ ಹ್ಯಾವ್ ಎ ಪರ್ಟಿಕ್ಯುಲರ್ ಶೇಪ್ ಅಂಡ್ ಸೈಜ್ ಬಟ್ ಇಟ್ ಕ್ಯಾನ್ ಫ್ಲೋ ಈಸಿಲಿ ಆರಾಮಾಗಿ ಫ್ಲೋ ಆಗುತ್ತೆ ಗ್ಯಾಸಸ್ ಅಂತ ಅಂದ್ರೆ ಇದಕ್ಕೂ ಅಷ್ಟೇ ಸೇಮ್ ಗ್ಯಾಸಸ್ ಆಲ್ಸೋ ಡಸ್ ನಾಟ್ ಹ್ಯಾವ್ ಅಪ್ ಸೈಜ್ ಬಟ್ ಇಟ್ ಕ್ಯಾನ್ ಫ್ಲೋ ಈಸಿಲಿ ಇನ್ ಎವರಿ ಡೈರೆಕ್ಷನ್ ಎಲ್ಲಾ ಕಡೆನು ಇದು ಆರಾಮಾಗಿ ಹರಿದಾಡ್ಬೋದು ಪೆನ್ಸಿಲ್ ಇದು ಯಾವ ಮೆಟೀರಿಯಲ್ ಸೊ ಯಾವುದರಿಂದ ಆಗಿದೆ ವುಡ್ ಅದು ನ್ಯಾಚುರಲ್ ಆರ್ಟಿಫಿಷಿಯಲ್ ಪೆನ್ಸಿಲ್ ಆರ್ಟಿಫಿಷಿಯಲ್ ಟ್ರಾನ್ಸ್ಪರೆಂಟಾ ಟ್ರಾನ್ಸ್‌ಲೂಸೆಂಟ್ಾ ಓಪೇಕಾ ಟ್ರಾನ್ ಓಪಕ್ ಅದು ಸಾಲಿಡ್ ಡಾ ಲಿಕ್ವಿಡ್ ಡಾ ಗ್ಯಾಸ್ ಆ ಎಸ್ ವೆರಿ ಗುಡ್ ಈಗ ನೆಕ್ಸ್ಟ್ ಟೆಂಟ್ ಟೆಂಟ್ ಯಾವುದರಿಂದ ಆಗಿದೆ ಕ್ಲಾತ್ ಅದು ನ್ಯಾಚುರಲ್ ಆ ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಟ್ರಾನ್ಸ್ಪರೆಂಟಾ ಟ್ರಾನ್ಸ್‌ಲ್ಯೂಸೆಂಟಾ ಒಪೇಕಾ ಒಪಕ್ ಊಹೇಂತು ಫಿಕ್ಸ್ಡ್ ಅ ಪೋರ್ಟಬಲ್ ಹೌಸರ್ ಪೋರ್ಟಬಲ್ ನೆಕ್ಸ್ಟ್ ಲೇಕ್ ಹಾ ಅದು ಯಾವುದರಿಂದ ಆಗಿದೆ ವಾಟರ್ ನ್ಯಾಚುರಲ್ ಆ ಆರ್ಟಿಫಿಷಿಯಲ್ ನ್ಯಾಚುರಲ್ ಟ್ರಾನ್ಸ್ಪರೆಂ ಟ್ರಾನ್ಸ್ ಟ್ರಾನ್ಸ್ಪರೆಂಟ್ ನೀರಲ್ಲಿ ಕಾಣಿಸುತ್ತೆ ಅಲ್ವಾ ಹ್ಮ್ ಏನು ಮೆಟೀರಿಯಲ್ ಗೊತ್ತಾಯ್ತಾ ಓಕೆ ಇಸ್ ಲಿಕ್ವಿಡ್ ಗ್ಯಾಸ್ ಲಿಕ್ವಿಡ್ ಹ್ಮ್ ವಾಟರ್ ಬಂದು ಲಿಕ್ವಿಡ್ ಟೂ ಹೌಸ್ ಹೋಲ್ಡ್ ಮನೇಲಿ ಯೂಸ್ ಮಾಡುವಂತ ಎರಡು ಮೆಟಲ್ ಬಗ್ಗೆ ಮೆಟಲ್ ಇಂದ ಆಗಿರುವಂತಹ ಎರಡು ವಸ್ತುಗಳು ಯಾವ್ದು ಯಾವುದು ಹೇಳಿ ಸ್ಪೂಲ್ ಹ್ಮ್ ಸ್ಪೆಲಿಂಗ್ ಹೇಳಿಒಲ್ ಬೌಲ್ ಎಲ್ ಬೌಲ್ ಅಲಾಯ್ ಅಲಾಯ್ ಅಂತ ಅಂದ್ರೆ ಎರಡು ಒಂದು ಎರಡು ಅಥವಾ ಮೂರು ಒಂದಕ್ಕಿಂತ ಜಾಸ್ತಿ ಬೇರೆ ಬೇರೆ ಮೆಟಲ್ಸ್ ನ ಮಿಕ್ಸ್ ಮಾಡಿ ಮಾಡ್ತಾರೆ ಮಿಕ್ಸ್ ಮಾಡಿ ಮಾಡುವಂತಹ ವಸ್ತು ಯಾವುದು

ರೇನ್ ವಾಟರ್ ಸೀಪ್ಸ್ ಥ್ರೂ ದ ಸರ್ಫೇಸ್ ಅಂಡ್ ಕಲೆಕ್ಟ್ಸ್ ಅಂಡರ್ ಗ್ರೌಂಡ್ ರೈನ್ ವಾಟರ್ ಮಳೆ ಬಂದಾಗ ಭೂಮಿ ನೀರನ್ನ ಇಟ್ಕೊಂಡು ಅಂಡರ್ ಗ್ರೌಂಡ್ ಸ್ಟೋರ್ ಮಾಡುತ್ತೆ ವಾಟರ್ ನೀಡ್ಸ್ ಟು ಬಿ ಕ್ಲೀನ್ಡ್ ಇನ್ ಫ್ಯಾಕ್ಟರೀಸ್ ಬಿಫೋರ್ ಯೂಸಿಂಗ್ ಎಟ್ ಹೋಮ್ ವಾಟರ್ ನೀಡ್ಸ್ ಟು ಬಿ ಕ್ಲೀನ್ ಇನ್ ಫ್ಯಾಕ್ಟರೀಸ್ ಬಿಫೋರ್ ಯೂಸಿಂಗ್ ಎಟ್ ಹೋಮ್ ಅದು ಕ್ಲೀನ್ ಆಗುತ್ತೆ ಬಟ್ ಫ್ಯಾಕ್ಟರೀಸ್ ಅಲ್ಲಿ ಅಲ್ಲ ನೀವು ಫಾಲ್ಸ್ ವಾಟರ್ ಪಾಸಸ್ ಥ್ರೂ ಟ್ರಾಪ್ಸ್ ಟು ರೀಚ್ ಅವರ್ ಹೋಮ್ಸ್ ನಮ್ಮ ನೀರು ಯೂಸಸ್ ಆಫ್ ವಾಟರ್ ಇನ್ ಅವರ್ ಡೈಲಿ ಲೈಫ್ ದಿನ ದಿನನಿತ್ಯದಲ್ಲಿ ನಾವು ನೀರನ್ನು ಯೂಸ್ ಮಾಡ್ತೀವಿ ಅಲ್ವಾ ಏನಕ್ಕೆ ಯೂಸ್ ಮಾಡ್ತೀರಾ ವಾಶ್ ದ ಹೇರ್ ಬಾತಿಂಗಲ್ಲಿ ಬಂದ್ಬಿಡುತ್ತೆ ವಾಶ್ ದ ಹೇರ್ ಅಲ್ಲ ಡ್ರಿಂಕಿಂಗ್ ಸ್ಪೆಲಿಂಗ್ ಹೇಳಿ ಡಿ ಆರ್ ಡಿ ಆರ್ ಇಂಕ್ ಐ ಎನ್ ಐ ಎನ್ ಕೆ ಇಂಕ್ ಐ ಎನ್ ಜಿ ಇಂಗ್ ಡ್ರಿಂಕಿಂಗ್ ಕುಕಿಂಗ್ ಸ್ಪೆಲಿಂಗ್ ಹೇಳಿ ಸಿ ಓ ಎನ್ ಜಿ ಕುಂಗ್ ಬಿ ಟಿ वाटर यूज बहुत ಬಾಟಲ್ ಬಾಟಲ್ ಟ್ಯಾಂಕ್ ಟ್ಯಾಂಕ್ ಸಿಂಟ್ಯಾಕ್ಸ್ ಇವೆಲ್ಲ ನೀರ್ನ ಸ್ಟೋರ್ ಮಾಡಕ್ಕೆ ಯೂಸ್ ಮಾಡ್ತೀವಿ ಒಂದಷ್ಟು ಆಕ್ಟಿವಿಟೀಸ್ ಹೇಳ್ತೀನಿ ಯಾವುದು ನೀರಲ್ಲಿ ನೀರು ಯೂಸ್ ಮಾಡದೆ ಮಾಡಬಹುದು ಅಂತ ಹೇಳಬೇಕು ಓಕೆನಾ ರೀಡಿಂಗ್ ಓಕೆನಾಂಗ್ ಯೂಸ್ ಮಾಡಂಗಿಲ್ಲ ಅದು ಯೂಸ್ ಆಗಲ್ಲ ನೀರು ಅದಕ್ಕೆ ನೀರು ಬೇಡ ಓಕೆನಾ ಫಿಶಿಂಗ್ ಬೇಕಾ ನೀರು ಕುಕಿಂಗ್ ಮಾಡಕ್ ನೀರ್ ಬೇಕಾ ಬ್ರಷಿಂಗ್ ಮಾಡಕ್ ನೀರ್ ಬೇಕಾ ಜಂಪಿಂಗ್ ಮಾಡಕ್ ನೀರ್ ಬೇಕಾ ಸ್ವೀಪಿಂಗ್ ಮಾಡಕ್ ನೀರ್ ಬೇಕಾ ಸ್ವೀಪಿಂಗ್ ಅಂದ್ರೆ ಗುಡ್ಸೋದು ಗುಡ್ಸಕ್ ನೀರ್ ಬೇಕಾ ಸ್ವಿಮಿಂಗ್ ಸ್ವಿಮ್ಮಿಂಗ್ ಮಾಡಕ್ ನೀರ್ ಬೇಕಾ ಸ್ಲೀಪಿಂಗ್ ಮಾಡಕ್ಕೆ ನೀರ್ ಬೇಕಾ ಡ್ಯಾನ್ಸಿಂಗ್ ಮಾಡಕ್ ನೀರ್ ಬೇಕಾ ಸೇಲಿಂಗ್ ಮಾಡಕ್ಕೆ ನೀರ್ ಬೇಕಾ ಸೇಲಿಂಗ್ ಅಂತಂದ್ರೆ ಶಿಪ್ ಅಂತ ಹೇಳಿದ್ನಲ್ಲ ಶಿಪ್ ಅಲ್ಲಿ ಹೋಗೋದು ಸೇಲ್ ಮಾಡೋದು ಅಂತಂದ್ರೆ ನೀರಲ್ಲಿ ಸಮುದ್ರದ ಮಧ್ಯದಲ್ಲಿ ಹೋಗೋದು ಬೇಕು ನೀರು ಸಮುದ್ರದಲ್ಲಿ ನೀರಿಲ್ಲ ಇಲ್ಲ ಅಂದ್ರೆ ಸೇಲ್ ಮಾಡಿಂಗ್ ಕಟ್ಟಿಂಗ್ ಮಾಡಕ್ ಬೇಕಾ ನೀರು ಕಲರಿಂಗ್ ಮಾಡಕ್ ಯೂಸ್ ಮಾಡಿದ್ರೆ हम्म निमो मैम कलर रुट बोल कलर वाटर वाला मैम कलर कलर फूड डैश टू कैन प्ले एनर्जी देयर आर मेनी डैश इन इंडिया स्टेट्स इन इंडिया स्टेट स्पेलिंग यस एस टी स्टेट्स एस टी ए टी ई एस स्टेट्स ಎವ್ರಿ ಸ್ಟೇಟ್ ಹ್ಯಾಸ್ ಇಟ್ಸ್ ಓನ್ ಡ್ಯಾಶ್ ಫುಡ್ ಎವ್ರಿ ಒಂದೊಂದು ರಾಜ್ಯಕ್ಕೂ ಒಂದೊಂದು ಅವ್ರದೇ ಆದಂತಹ ಯಾವ ಫುಡ್ ಇರುತ್ತೆ ಟ್ರೆಡಿಷನಲ್ ಫುಡ್ ಟ್ರೆಡಿಷನಲ್ ಸ್ಪೆಲಿಂಗ್ ಏನು ಟಿ ಆರ್ ಟಿಆರ್ ಡಿ ಟ್ರೆಡಿ ಟಿ ಆರ್ ಎ ಡಿ ಐ ಐ ಟ್ರೆಡಿ ಟಿ ಎನ್ ಶನ್ ಎ ಎಲ್ ಅಲ್ ಟ್ರೆಡಿಷನಲ್ ವಿ ಶುಡ್ ಡ್ಯಾಶ್ ಆಲ್ ಫುಡ್ ಈವನ್ ಇಫ್ ಇಟ್ ಈಸ್ ಡಿಫ್ರೆಂಟ್ ಫ್ರಮ್ ವಾಟ್ ವಿ ಈಟ್ ವಿಲ್ ಫುಡ್ ಎಲ್ಲಾ ಫುಡ್ ನಾವೇನ್ ಮಾಡ್ಬೇಕು ಏನ್ ಮಾಡ್ಬೇಕು ಎಲ್ಲ ಫುಡ್ ಫುಡ್ನ ಈಟ್ ಮಾಡೇ ಮಾಡ್ತೀರ ನಾನು ಕೇಳ್ತಾ ಇರೋದು ಏನ್ ಮಾಡ್ಬೇಕು ರೆಸ್ಪೆಕ್ಟ್ ಸ್ಪೆಲಿಂಗ್ ಏನು ರೆಸ್ ರೆಸ್ಪೆಲಿಂಗ್ ಏನು

ಇಟ್ ಇಸ್ ನಾಟ್ ಗುಡ್ ಟು ಡ್ಯಾಶ್ ಫುಡ್ ಇಟ್ ಈಸ್ ಫುಡ್ ಒಳ್ಳೇದಲ್ಲ ಫುಡ್ ಜೊತೆ ಇದು ಮಾಡಿದ್ರೆ ಏನು ಮಾಡಬಾರ್ದು ಫುಡ್ನ ವೇಸ್ಟ್ ಡಬ್ಲ್ಯೂ ಎ ಬದಿಂಗೇನು ಡಬ್ಲ್ಯೂಸ್ ವೇಸ್ಟ್ ಹರಿಯಾಣದ್ದು ಟ್ರೆಡಿಷನಲ್ ಡಿಶ್ ಯಾವ್ದಪ್ಪ ಹರಿಯಾಣದ್ದು ಟ್ರೆಡಿಷನಲ್ ಡಿಶ್ ಯಾವುದು ಹೋಗಿರಪ್ಪ ಮೇಲೆ ಬರ್ತೇನೆ ಇಡ್ಲಿ ನೋ ಹರಿಯಾಣದ್ದು ಪೋಹೆ ಮಹಾರಾಷ್ಟ್ರದ್ದು ಟ್ರೆಡಿಷನಲ್ ಫುಡ್ ಯಾವ್ದು ಪೋಹೆ ಪೋಹೆ ಮೀನ್ಸ್ ಅವಲಕ್ಕಿ ಅವ್ರ ಕಡೆ ಅದು ಟ್ರೆಡಿಷನಲ್ ಫುಡ್ ಮಹಾರಾಷ್ಟ್ರದಲ್ಲಿ ಪೋಹೆ ಅಂದ್ರೆ ಅವಲಕ್ಕಿ ತಮಿಳ್ನಾಡು ತಮಿಳ್ನಾಡುದು ಇಡ್ಲಿ ಇಡ್ಲಿ ಇಡ್ಲಿನೂ ಹೌದು ಅಪ್ಪಂ ಅಂತ ಕೊಟ್ಟಿದ್ದಾರೆ ಇಲ್ಲಿ ಬುಕ್ಕಲ್ಲಿ ಅಪ್ಪಂ ಅಪ್ಪಂ ಅಂದ್ರು ಒಂದು ದೋಸೆ ಅವ್ರು ತಮಿಳ್ನಾಡು ಫೇಮಸ್ ಓಕೆನಾ ಗುಜರಾತ್ ಅಲ್ಲಿ ಟ್ರೆಡಿಷನಲ್ ಫುಡ್ ಯಾವ್ದಪ್ಪ ಖಾಂಡ್ವಿ ಏನ್ ಹೇಳಿ ಖಾಂಡ್ವಿ ಪಂಜಾಬಿಂದು ಟ್ರೆಡಿಷನಲ್ ಫುಡ್ ಯಾವ್ದು

ಸಿಕ್ಕಿಮಿಂದ ಟ್ರೆಡಿಷನಲ್ ಫುಡ್ ಯಾವುದು ಕೋಲ್ಕತ್ತದ್ದು ಕೋಲ್ಕತ್ತೋಲ್ಕತ್ತ ಟ್ರೆಡಿಷನಲ್ ಫುಡ್ ಯಾವುದು ರಸಗುಲ್ಲಾ ಹ್ಮ್ ಕೋಲ್ಕತ್ತದ್ದು ಯಾವ್ದು ಸಿಕ್ಕಿಮಿಂದ ಯಾವುದು ಹ್ಮ್ ಅದ್ ಮಾತ್ರ ಚೆನ್ನಾಗಿ ನೆನಪಿರುತ್ತೆ ಅಲ್ಲ ಮಹಾರಾಷ್ಟ್ರದ್ದು ಯಾವ್ದು ಮಹಾರಾಷ್ಟ್ರದ್ದು ಯಾವ್ದು ನೋ ಮಹಾರಾಷ್ಟ್ರದ್ದು ಪೋಹೆ ಅವಲಕ್ಕಿ ತಮಿಳ್ನಾಡು ಯಾವುದು ಅಪ್ಪಂ ಅಪ್ಪಂ ಹರಿಯಾಣದ್ದು ಬಾಜ್ರಾ ಕಿಚಡಿ ಗುಜರಾತಿಂದು ಖಾಂಡ್ವಿ ಡೆಲ್ಲಿದು ಪಾಪಡಿ ಚಾಟ್ ಡೆಲ್ಲಿ ಯಾವ್ದು ಪಾಪಡಿ ಚಾಟ್ ಅದು ಒಂದು ಸ್ಟ್ರೀಟ್ ಫುಡ್ ಇದು ನಮ್ಮ ಊರಲ್ಲಿ ಗೋಬಿ ಮಂಚೂರಿ ಪಾನಿಪುರಿ ಸಿಕ್ಕುತ್ತಲ್ಲ ಆ ರೀತಿ ಡೆಲ್ಲಿ ಪಾಪಡಿ ಚಾಟ್ ಆರ್ ಫಾಲ್ಸ್ ವಿ ಶುಡ್ ಹ್ಯಾವ್ ಅ ಬ್ಯಾಲೆನ್ಸ್ಡ್ ಡಯಟ್ True. Tamarind rice is a traditional dish of Kashmir. Tamarind and the Kashmirian traditional dish. -ha. False. Daily snacks should include chocolates, wafers, and cold drinks. False. Water is the best drink to keep our body healthy. True. Eating the food while watching TV is better than eating slowly, savoring each bite. False. Very good. అన్హెల్తి ఫుడ్స్ అడ్లీ ಸೊ ಇವೆಲ್ಲ ಹೆಲ್ದಿ ಫುಡ್ಸ್ ಅನ್ ಹೆಲ್ತಿ ಪಿಝಾ ಬರ್ಗರ್ ಹ್ಞೂ ಚೀಪ್ಸ್ ಸಮೋಸಾ ಹ್ಞೂ ಹೇಳಿ ಕುರ್ಕುರೆ ಲೇಸು ಇವೆಲ್ಲ ಅನ್ ಹೆಲ್ದಿ ಫುಡ್ಸ್ ನಿಮಗೆ ಯಾವ್ದು ಬೇಕು ನಮಗೆ ಹ್ಞೂ ಹೆಲ್ದಿ ಫುಡ್ಸ್ ಆದರೂ ಅಷ್ಟು ಆಸೆ ಪಡ್ತೀರಾ ಅನ್ ಹೆಲ್ದಿ ನಾ ಹಾ ಒಳ್ಳೇದಲ್ಲ ತಿನ್ಬಾರ್ದು ಓಕೆ ಪ್ಯಾಕೇಜ್ ಫುಡ್ಸ್ ತಿನ್ಬಾರ್ದು ಮತ್ತೆ ನಾವು ಪ್ಯಾಕೇಜ್ ಫುಡ್ ನೋಡ್ಕೊಂಡು ತಿನ್ಬೇಕು ಅದ್ರಲ್ಲಿ ಎಕ್ಸ್ಪೈರಿ ಡೇಟ್ ಆಗಿದ್ರೆ ಮತ್ತೆ ಇದಾಗುತ್ತೆ ಕೆಮ್ಮು ಜ್ವರ ಹೊಟ್ಟೆ ಹಂಗೆ ತಿಂದ್ರು ಬಂದೇ ಬರುತ್ತೆ ಎಕ್ಸ್ಪೈರ್ ಆಗಿ ತಿಂದ್ರೆ ಇನ್ನು ಜಾಸ್ತಿ ಆ ಹೆಲ್ತ್ ಹಾಳಾಗತ್ತೆ ಸೊ ಅದಕ್ಕೆ ನಾವ್ ಯಾವಾಗ್ಲೂ ಹೆಲ್ತಿ ಫುಡ್ಸ್ ನ ತಿನ್ಬೇಕು అన్నల్ గిఫెన్ యావత్తు తిన barrio యావత్తు అన్నదత్త తినబోదు. ఒక సది తినబోదు. ఒక సది. వదిలేయ్ ఒక సది తినబోదు. అదిను తినbardu అచ్చనే. ఆదరే ఎల్ తిందలే ఇర్తిరా. తిందే తింటిరా. yes ma'am. కడమే తిన్ని. ఓకే ma'am. బ్యూటీ ma'am. ఓకే. బై. బై. కైతై చలిస్తలై చలిస్తలైస్. బలుతలా సాల్ట్యూషన్ పోరదట్నా.